Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಮಾರ್ಚ್ 14ನೇ ತಾರೀಕು ಚಂದ್ರಗ್ರಹಣ ಇರೋದ್ರಿಂದ ಟೈಮಿಂಗ್ಸು ಮತ್ತು ಏನೆಲ್ಲ ಪಾಲನೆ ಮಾಡಬೇಕು, ಯಾವುದನ್ನು ಬಿಡಬೇಕು, ಯಾವುದನ್ನು ಬಂದು ಕಡ್ಡಾಯವಾಗಿ ಪಾಲಿಸ್ಬೇಕು, ಇದನ್ನೆಲ್ಲ ನೋಡೋಣ. ಸೊ ಮಾರ್ಚು 14ನೇ ತಾರೀಕು ಶುಕ್ರವಾರ ಬರುತ್ತೆ. ಶುಕ್ರವಾರ ಬೆಳಗ್ಗೆ 10:40ಕ್ಕೆ ಸ್ಟಾರ್ಟ್ ಆಗಿ ಮಧ್ಯಾಹ್ನ 2 ಗಂಟೆ 18 ನಿಮಿಷಕ್ಕೆ ಗ್ರಹಣ ಬಂದು ಮುಗಿತಾ ಇದೆ. ಸೊ ಇದು ಬೆಳಗ್ಗೆ ಬರ್ತಾ ಇದೆಯಲ್ಲ, ಇದು ನಮ್ಮ ದೇಶಕ್ಕೆ ಅನ್ವಯ ಇದೆಯಾ ಅಂದರೆ ಖಂಡಿತವಾಗ್ಲೂ ನಮ್ಮ ದೇಶಕ್ಕೆ ಬಂದು ಇದು ಗೋಚರ ಇಲ್ಲ, ಇದು ಬೇರೆ ಬೇರೆ ದೇಶಗಳಿಗೆ ಗೋಚರ ಇರೋದು. ಆದರೂ ಕೂಡ ಗ್ರಹಣ ಅಂತಂದ ಮೇಲೆ ಅದರ ಒಂದು ಎಫೆಕ್ಟ್ ಅನ್ನೋದು ಭೂಮಿಯ ಮೇಲೆ ಖಂಡಿತವಾಗ್ಲೂ ಇರುತ್ತೆ. ಆ ಒಂದು ಸಮಯದಲ್ಲಿ ಅಂದರೆ ನಮ್ಮ ಒಂದು ಇಂಡಿಯಾ ಟೈಮಿಂಗ್ಸ್ ಪ್ರಕಾರ ಆ ಟೈಮು, ಬೇರೆ ಬೇರೆ ದೇಶಗಳಿಗೆ ಬೇರೆ ಬೇರೆ ಸಮಯ, ಸೆಕೆಂಡ್ಸು ಪ್ರತಿಯೊಂದು ಕೂಡ ಮಾರ್ಪಾಟಾಗುತ್ತೆ. ಸೊ ಈ ಒಂದು ಸಮಯದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನೋಡೋಣ. ಮೊದಲನೇದಾಗಿ ಮಾಡಬಾರ್ದಂಥ ವಿಷಯಗಳನ್ನ ನೋಡೋಣ. ಫ್ರೈಡೇ ಆಗಿರೋದ್ರಿಂದ ಅವತ್ತಿನ ದಿವಸ ಗ್ರಹಣ ಇರೋದ್ರಿಂದ ಕೂಡ ನೀವು ಅವತ್ತಿನ ದಿವಸ ಮನೇಲಿ ಯಾವುದೇ ಕಾರಣಕ್ಕೂ ನಾನ್ ವೆಜನ್ನು ಮಾಡೋಕ್ಕೆ ಹೋಗಬೇಡಿ. ವೆಜ್ಜಾಗೆ ಅವತ್ತಿನ ದಿವಸ ಅಡುಗೆ ಮೈಲ್ಡಾಗಿ ಊಟಗಳು ಬಂದು ನಿಮಗೆ ಇರಲಿ. ಸೊ ನಾನ್ ವೆಜ್ಜನ್ನು ತಿನ್ನೋದ್ರಿಂದ ಏನಾಗ್ಬೋದು ಅಂದರೆ ನಿಮಗೆ ಹೊಟ್ಟೆಗೆ ಸಂಬಂಧಪಟ್ಟಂಥ ತೊಂದರೆಗಳಾಗುತ್ತೆ, ಹೊಟ್ಟೆ ನೋವು, ಡೈರಿಯಾ ಇಂಥವು, ಡೈಜೆಸ್ಟಿವ್ ಸಿಸ್ಟಮ್ ಬಂದು ಬಾಧಿಸುತ್ತೆ ಅಂತಾರೆ. ಸಾಮಾನ್ಯವಾಗಿ ಗ್ರಹಣ ಅಂತಂದಾಗ್ಲೇ ವೆಜ್ ಮತ್ತು ಪೂಜೆ ಈ ರೀತಿಗಳು ನಮ್ಮ ಇಂಡಿಯಾ ದೇಶದಲ್ಲಿ ಬಂದು ಪ್ರಚಲಿತ ಇರೋದು. ಅದು ಬಿಟ್ಟರೆ ನಾವು ಬಂದು ನಾನ್ ವೆಜ್ ತಿನ್ನೋದು ಹೇಗಂದರೆ ಹಾಗಿರೋದು ಮಾಡಬಾರ್ದು. ನಮ್ಮ ದೇಶಕ್ಕಿಲ್ಲ ಅಂದರೂ ಅವತ್ತಿನ ದಿನ ಗ್ರಹಣ ಅಂತ ಹೆಸರಿಟ್ಟ ಮೇಲೆ ನಾವು ಯಾವುದೇ ಕಾರಣಕ್ಕೂ ಮೀರಿ ನಡೆಯುವಂಥದ್ದು ಬೇಡ. ಆದಷ್ಟು ಬಂದು ವೆಜ್ಜಾಗಿ ಇರೋದು ಅವತ್ತಿನ ದಿವಸ ವೆಜ್ಜು ಮೈಲ್ಡಾಗಿ, ವೆಜ್ಜಲ್ಲೂ ಕೂಡ ಜಾಸ್ತಿ ಎಣ್ಣೆ ಪದಾರ್ಥ ಇಲ್ಲದೆ ಕರೆದಿರುವಂತಹ, ಅಂದರೆ ಎಣ್ಣೆಯಲ್ಲಿ ಹಾಕಿ ಜಾಸ್ತಿ ಡೀಪ್ ಫ್ರೈ ಮಾಡಿರುವಂಥ ವಿಷಯಗಳು ಯಾವುದು ಮಾಡ್ಕೊಳ್ದೆ ನೆಮ್ಮದಿಯಾಗಿ ಅವತ್ತಿನ ದಿವಸ ಒಂದು ಒಳ್ಳೆ ಮೈಲ್ಡಾಗಿ ತರಕಾರಿ ಸಾಂಬಾರು, ರೈಸು, ಮುದ್ದೆ ಚಿಕ್ಕದಾಗಿ ಆ ಥರ ಅಡುಗೆ ಮಾಡಿಕೊಂಡು ಜ್ಯೂಸ್ ಆ ರೀತಿ ತಗೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಡೈಜೆಸ್ಟಿವ್ ಸಿಸ್ಟಮ್ ಯಾವುದೇ ರೀತಿ ತೊಂದರೆ ಆಗಲ್ಲ. ಆರೋಗ್ಯವಾಗಿ ಕೂಡ ನೀವು ಅವತ್ತಿನ ದಿವಸ ಆರಾಮಾಗಿ ಇರ್ಬೋದು. ಸೊ ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಈ ನಾನ್ ವೆಜ್ ಅಂಥವೆಲ್ಲ ತಿನ್ನುವಾಗ ಹೊಟ್ಟೆ ನೋವು ಬರೋದು, ಮತ್ತು ಡೈರಿಯಾ ಆಗೋದು, ನಾಸಿಯಾ ಫೀಲ್ ಆಗೋದು, ವಾಮಿಟಿಂಗ್ ಸೆನ್ಸೇಷನ್ ಆಗೋದು, ವಿಪರೀತವಾದಂಥ ಒಂದು ಹೆಡ್ ಹೇಕ್ ಆಗೋದು, ಇಂಥವೆಲ್ಲನೂ ಆಗುತ್ತೆ. ಸೊ ಇದೆಲ್ಲನೂ ಆಗಬಾರ್ದು ಅಂದರೆ ನಾವು ಬಂದು ಅವತ್ತಿನ ದಿವಸ ಒಂದು ಸ್ವಲ್ಪ ಹುಷಾರಾಗಿರೋದು, ಒಂದು ಸ್ವಲ್ಪ ಗೌರವ ಕೊಡೋದು ತುಂಬಾ ಒಳ್ಳೆಯದು. ಸೊ ಸಾಂಪ್ರದಾಯಿಕವಾಗಿ ತುಂಬ ವಿಷಯಗಳನ್ನ ಹೇಳಿದ್ದಾರೆ, ಬಟ್ ಎಲ್ಲನೂ ಹೇಳ್ತಾ ಹೋದರೆ ವಿಡಿಯೋ ಲೆಂತಿ ಆಗುತ್ತೆ. ಹಾಗಾಗಿ ನಾನು ಸಿಂಪಲಾಗಿ ಮುಗಿಸ್ತೀನಿ. ಎರಡನೇ ಟಿಪ್ ಏನಪ್ಪ ಅಂದರೆ ಏನು ಮಾಡಬಾರ್ದು ಅನ್ನೋದಕ್ಕೆ, ಗ್ರಹಣದ ಸಮಯದಲ್ಲಿ ನಿದ್ದೆ ಮಾಡೋಕ್ಕೆ ಹೋಗ್ಬೇಡಿ. ಅಂದರೆ ಸುಮ್ಮನೆ ಜಸ್ಟ್ ಮಲಗ್ಬೋದು, ಬಟ್ ನಿದ್ದೆ ಬೇಡ. ಯಾಕಂದರೆ ಆಲ್ಮೋಸ್ಟ್ ಇದು ಬೆಳಗ್ಗೆ 10 ಗಂಟೆ 40 ನಿಮಿಷ ಅಂದರೂ ಕೂಡ ಮಧ್ಯಾಹ್ನ 2 ಗಂಟೆ 18 ನಿಮಿಷಕ್ಕೆ ಮುಗಿಯುತ್ತೆ. ಸೊ ಚಿಕ್ಕ ಪುಟ್ಟ ಕೆಲಸಗಳೇನಾದರೂ ಇದ್ದರೆ ಮಾಡ್ಕೊಳ್ಳಿ, TV ನೋಡಿ, ಸುಮ್ಮನೆ ಮಲ್ಕೊಳ್ಳಿ, ನಿದ್ದೆ ಮಾಡೋಕ್ಕೆ ಹೋಗಬಾರ್ದು ಅಂತಾರೆ. ಸೊ ನಿದ್ದೆ ಏನು ಮಾಡೋದೇನು ಬೇಡ, ಆರಾಮಾಗಿ ನೀವು ಓಡಾಡ್ಕೊಂಡಿರಿ, ರೆಸ್ಟ್ ಮಾಡಿ, ಅಷ್ಟು ಮಾಡಿ ಸಾಕು. ನೆಕ್ಸ್ಟ್ ಬಂದು ಮೂರನೇ ವಿಷಯ ಬಂದು ಹೊರಗಡೆ ಹೋಗಬಾರ್ದು ಅಂತ ಹೇಳ್ತಾರೆ. ಸೊ ಹೊರಗಡೆ ಹೋಗೋದ್ರಿಂದ ವಿಕಿರಣಗಳು ಬಂದು ದೇಹದ ಮೇಲೆ ಬರುತ್ತೆ, ಸೊ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಇದು ಬಂದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿಲ್ಲ. ಹೇಳಬೇಕು, ಆನೆಸ್ಟಾಗಿ ಹೇಳಬೇಕು ಅಂದರೆ ಸೂರ್ಯಗ್ರಹಣ ಆಗಲಿ ಚಂದ್ರಗ್ರಹಣದ ಒಂದು ತಾಪ ಬಂದು ಸೈಂಟಿಫಿಕ್ ಆಗಿ ಒಂದು ಗ್ರಹಣ, ಸೊ ಸೈಂಟಿಫಿಕ್ ಆಗಿ ಗರ್ಭಿಣಿಯ ಹೊಟ್ಟೆ ಮೇಲೆ, ಹೊಟ್ಟೆಲಿ ಬೆಳೀತಾರೋ ಮಗು ಮೇಲೆ ಪರಿಣಾಮ ಬೀರುತ್ತೆ ಅಂತಾನೋ ಇಲ್ಲ ಗರ್ಭಿಣಿಗೂ ಮಗುಗೂ ತೊಂದರೆ ಆಗುತ್ತೆ ಅಂತನೋ ಯಾವುದೇ ಕಾರಣಕ್ಕೂ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿಲ್ಲ. ಆದರೆ ಹಿರಿಯರು ಯಾಕೆ ಹೇಳ್ತಾರೆ ಈ ಮಾತು ಅಂತಂದಾಗ, ಆಗಿನ ಕಾಲದಲ್ಲೆಲ್ಲ ರಾತ್ರಿ ಜಾಸ್ತಿ ಗ್ರಹಣಗಳು ಬರ್ತಾ ಇತ್ತು, ಹೊರಗಡೆ ಬಂದು ಓಡಾಡೋರು, ಏನಾದರೂ ನೋಡಿ ಭಯ ಪಡೋರು. ಸೊ ಸಾಮಾನ್ಯವಾಗಿ ಗ್ರಹಣ, ಅಮಾವಾಸ್ಯೆ ಇಂಥವೆಲ್ಲ ಹೇಳುವಾಗ್ಲೇ ಒಂದು ಸ್ವಲ್ಪ ಫಿಯರ್ ಫೀಲಿಂಗ್ ಇದ್ದೇ ಇರುತ್ತೆ. ಸೊ ಹೊರಗಡೆ ಬಂದು ಏನಾದರೂ ನೋಡಿ ಪ್ಯಾನಿಕ್ ಆಗ್ತಾರೆ ಅನ್ನೋ ಒಂದು ಕಾರಣಕ್ಕೆಲ್ಲ ಹೇಳಿಡ್ತಾ ಇದ್ರು. ಮತ್ತು ನೈಟ್ ಟೈಮಲ್ಲಿ ಗ್ರಹಣ ಇದ್ದಾಗ ಅಡುಗೆ ಮಾಡ್ತಾರೆ, ಕೈಗಳು ಕಟ್ ಮಾಡ್ಕೊಳ್ತಾರೆ, ಅಂದರೆ ಕೈಗಳು ಚಾಕುವಿಂದ ಒಂಚೂರು ಏನಾದರೂ ತೊಂದರೆ ಮಾಡ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ಆಗಿನ ಕಾಲದಲ್ಲೆಲ್ಲ ಗ್ರಹಣ ಟೈಮಲ್ಲಿ ಅಡುಗೆ ಮಾಡಬಾರ್ದು ಅಂತ ಹೇಳೋರು. ಬಟ್ ಈಗ ಬಂದು ಏನೇ ಮಾರ್ನಿಂಗ್ ಅಂದರೆ ಆವಾಗಿನ ಕಾಲದಲ್ಲಿ ರಾತ್ರಿನೂ ಗ್ರಹಣ ಬಂದಿದೆ, ಬೆಳಗ್ಗೆನೂ ಗ್ರಹಣ ಬಂದಿದೆ, ಇಲ್ಲ ಅಂತ ಹೇಳಿಲ್ಲ. ಆದರೆ ಜಾಸ್ತಿ ರಾತ್ರಿ ಟೈಮೇ ಗ್ರಹಣಗಳು ಬರೋದು ನಾವು ಗಮನಿಸಿದಾಗ. ಕೆಲವು ಟೈಮಲ್ಲಿ ಮಾತ್ರ ಮಾರ್ನಿಂಗ್ ಅನ್ನೋದು ಆಗುತ್ತೆ ನಮಗೆ. ಸೊ ಇವಾಗ ನೀವು ಅಡುಗೆ ಮಾಡ್ಬೋದು ಆ ಸಮಯದಲ್ಲಿ ಅಂತಂದರೆ ಬೆಳಗ್ಗೆನೆ ಮಾಡಿಟ್ಬಿಡಿ, 10 ಗಂಟೆ ಒಳಗಡೆ ಅಡುಗೆ ಮಾಡಿಟ್ಬಿಟ್ಟು ಊಟ ಮಾಡ್ಕೊಳ್ಳಿ. ಆಮೇಲೆ ನೀವು ಗ್ರಹಣದ ಸಮಯದಲ್ಲಿ ಊಟದ ಮೇಲೆ ಏನೇನು ಬಿದ್ದಿರತ್ತೋ ಏನೋ ಅಂತೆಲ್ಲ ನೀವು ಏನು ಹೆದರುವಂಥ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ತೊಂದರೆ ಆಗಲ್ಲ ಈ ಒಂದು ವಿಷಯ ಪಾಲನೆ ಮಾಡಿದಾಗ. ಏನಪ್ಪ ಅಂತಂದರೆ ಗರಿಕೆ ಹುಲ್ಲುಗಳಿರ್ತಾವಲ್ಲ, ಅದನ್ನು ತಂದು ನೀಟಾಗಿ ಶುದ್ಧವಾಗಿ ವಾಶ್ ಮಾಡಿಬಿಟ್ಟು ಕುಡಿಯೋ ನೀರಲ್ಲಿ, ಮತ್ತು ನೀವೇನು ಅಡುಗೆ ಮಾಡಿರ್ತೀರ ಅದರಲ್ಲಿ ಜಸ್ಟ್ ಹಾಕಿಡೋದು, ಮತ್ತು ನಿಮ್ಮ ಕಿಟಕಿಗಳ ಹತ್ರ, ಬಾಗ್ಲ ಹತ್ರ, ದೇವ್ರ ಪೂಜೆ ಮನೆಯಲ್ಲಿ ಎಲ್ಲನೂ ನೀವು ಬಂದು ಒಂದು ಸ್ವಲ್ಪ ಗರಿಕೆ ಹುಲ್ಲನ್ನು ಇಟ್ಬಿಟ್ರೆ ಅದೇನಾಗುತ್ತೆ ಅಂದರೆ ನಿಮಗೆ ಏನೇ ನೆಗೆಟಿವ್ ಇಂಪ್ಯಾಕ್ಟ್ ಇದ್ದರೂ ಅದನ್ನು ಹೊರಗಡೆ ತೆಗೆದಾಕತ್ತೆ ಅಂತ ಹೇಳ್ತಾರೆ. ಇದು ಸಾಂಪ್ರದಾಯಿಕವಾಗಿ ಗರಿಕೆ ಹುಲ್ಲಿಗೆ ಅಷ್ಟು ಮಹತ್ವ ಇದೆ. ಸೊ ಹಂಗಾಗಿ ಆ ಒಂದು ವಿಷಯನ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ಆ ಟೈಮಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡೋದು, ಗ್ರಹಣದ ಸಮಯದಲ್ಲಿ ಮನೆ ಕ್ಲೀನ್ ಮಾಡೋದು, ಗ್ರಹಣದ ಸಮಯದಲ್ಲಿ ಮನೆ ಎಲ್ಲನೂ ಅಚ್ಚುಕಟ್ಟು ಮಾಡೋದು, ಆ ಸಮಯದಲ್ಲಿ ಬಂದು ಕಿಚನ್ ಕ್ಲೀನ್ ಮಾಡೋದು, ಆ ಸಮಯದಲ್ಲಿ ಬಂದು ಸ್ನಾನ ಮಾಡೋದು, ಬಟ್ಟೆ ಒಗೆಯೋದು, ಇಂಥ ವಿಷಯಗಳನ್ನ ಯಾವುದೇ ಕಾರಣಕ್ಕೂ ಬಂದು ಗ್ರಹಣದ ಸಮಯದಲ್ಲಿ ಮಾಡಬಾರ್ದು. ಕ್ಲೀನಿಂಗ್ ಪ್ರಾಸೆಸ್ ಯಾವುದೂ ಗ್ರಹಣದ ಸಮಯದಲ್ಲಿ ಬೇಡ. ಗ್ರಹಣ ಬಿಟ್ಟ ಮೇಲೆ 2 ಗಂಟೆ 18 ನಿಮಿಷಕ್ಕೆ ನಮ್ಗೆ ಇಂಡಿಯಾ ಟೈಮಿಂಗ್ ಪ್ರಕಾರ ಮಧ್ಯಾಹ್ನ ಬಿಡತ್ತೆ. ಬಿಟ್ಟ ಮೇಲೆ ನೀವು ಗರಿಕೆ ಹುಲ್ಲುಗಳನ್ನೆಲ್ಲ ತೆಗೆದು ಯಾವುದಾದ್ರೂ ಒಂದು ಮರದ ಕೆಳಗಡೆ ಹಾಕ್ಬಿಡಿ. ಆರಾಮಾಗಿ ಆ ನೀರು ಊಟ ಎಲ್ಲ ನೀವು ಆರಾಮಾಗಿ ತಿನ್ಕೊಬೋದು, ಏನು ತೊಂದರೆ ಆಗಲ್ಲ. ಆಮೇಲೆ ಬಂದು ಮನೆಯೆಲ್ಲ ನಾರ್ಮಲ್ ಆಗೇ ಕ್ಲೀನ್ ಮಾಡಿ ಒರೆಸ್ಬಿಟ್ಟು ಕಿಚನ್ ಏನಾದರೂ ಕ್ಲೀನಿಂಗ್ ಇದ್ದರೆ ಅಂಥವೆಲ್ಲನೂ ಮುಗಿಸ್ಕೊಳ್ಳಿ. ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋ ಹಾಗಿದ್ರೆ ಪೂಜೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಚಂದ್ರಗ್ರಹಣ ಬಿಟ್ಟ ಮೇಲೆ ಸ್ನಾನ ಮಾಡಿ ಆರಾಮಾಗಿ ಪೂಜೆ ಮಾಡ್ಬೋದು. ಸೊ ಇಷ್ಟು ವಿಷಯ ಮಾಡಿದ್ರೆ ತುಳಸಿ ಎಲೆ ಹಾಕಿರುವಂತಹ ನೀರನ್ನು ಮನೇಲಿರುವಂಥ ಎಲ್ಲರೂ ಕುಡಿಬೋದು. ಸ್ನಾನ ಮಾಡುವಾಗ ಬಂದು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ಏನಿದ್ರು ನಮ್ಮ ದೇಹದಲ್ಲಿರೋದನ್ನೆಲ್ಲ ಹೋಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ಸ್ಕಿನ್ ತೊಂದರೆಗಳು ಕೂಡ ಏನಾದರೂ ನಿಮಗೆ ಇನ್ಫೆಕ್ಷನ್ಸ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಆರಾಮಾಗಿ ನೀವು ಗ್ರಹಣ ಬಿಟ್ಟ ಮೇಲೆ ಈ ವಿಷಯಗಳನ್ನು ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು, ಗ್ರಹಣದ ಸಮಯದಲ್ಲಿ ಚಾಕು ಮತ್ತು ಈ ಒಂದು ಶಾರ್ಪ್ ಥಿಂಗ್ಸಲ್ಲೆಲ್ಲ ಕೆಲಸ ಮಾಡೋದು, ಅದರಲ್ಲಿ ಹಣ್ಣು ಹಚ್ಚಕ್ಕೆ ಹೋಗೋದು ಆ ಸಮಯದಲ್ಲಿ ಬೇಡ. ನೀವು ನಾರ್ಮಲಾಗಿ ಅದಕ್ಕೆ ಮುಂಚೆ ಮಾಡಿಟ್ಕೊಂಬಿಡಿ. ನಿಮ್ಗೆ ಏನಾದರೂ ತಿನ್ನಬೇಕು ಅಂದರೆ ಒಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ, ಆಮೇಲೆ ಬೇಕಾದರೆ ನಾರ್ಮಲಾಗಿ ನೀವು ಕನ್ಸ್ಯೂಮ್ ಮಾಡ್ಬೋದು. ಸರಿ, ಗ್ರಹಣದ ಸಮಯದಲ್ಲಿ ಊಟ ಮಾಡ್ಬೋದಾ ಅಂತಂದರೆ ಗರ್ಭಿಣಿ ಸ್ತ್ರೀಯರು ಯಾವುದೇ ಕಾರಣಕ್ಕೂ ಉಪವಾಸ ಅಂತವೆಲ್ಲ ಮಾಡೋಕ್ಕೆ ಹೋಗಬೇಡಿ, ಊಟ ಮಾಡ್ಕೊಳ್ಳಿ. ನಾನು ಹೇಳಿ ಟಿಪ್ಸ್, ಸಿಂಪಲ್ ಟಿಪ್ಪು, ಒಂದು ಸ್ವಲ್ಪ ಗರಿಕೆ ಹುಲ್ಲು ಏನು ಯೂಸ್ ಮಾಡ್ತೀರಾ ಅದ್ರದ್ದು ಅಲ್ಲಿ ಅದ್ರೊಳಗೆ ಹಾಕಿಟ್ಟಿರ್ತೀರಲ್ಲ, ಏನು ತೊಂದರೆ ಆಗಲ್ಲ. ಅಂದರೆ ಅಡುಗೆ ಮಾಡೋವಾಗ ಬೇಯಿಸ್ಬೇಕು ಅಂತ ಹೇಳ್ತಿಲ್ಲ, ಅಡುಗೆ ಎಲ್ಲ ಆದಮೇಲೆ ಜಸ್ಟ್ ಒಂದು ತುಂಡನ್ನು ಹಾಕಿಡೋದು ಒಳ್ಳೆಯದು. ಕುಡಿಯೋ ನೀರಲ್ಲೂ ಹಾಕಿಟ್ಕೊಳ್ಳಿ. ಗ್ರಹಣ ಬಿಟ್ಟ ಮೇಲೆ ಒಂದು ಸ್ವಲ್ಪ ನೀರಿಗೆ, ಕುಡಿಯೋ ನೀರಿಗೆ ತುಳಸಿ ಎಲೆ ಹಾಕಿ ಮನೇಲಿರೋರೆಲ್ಲರೂ ಕುಡ್ಕೊಬೋದು, ಏನೂ ತೊಂದರೆ ಇಲ್ಲ. ಸೊ ಇಷ್ಟು ವಿಷಯಗಳನ್ನ ನೀವು ಪಾಲನೆ ಮಾಡ್ಕೊಳ್ಳಿ. ಮತ್ತು TV ನೋಡ್ಬೋದಾ, ಮೊಬೈಲ್ ನೋಡ್ಬೋದಾ ಅಂದರೆ ಎಲ್ಲ ನೋಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಜಾಸ್ತಿ ಸ್ಕ್ರೀನಿಂಗ್ ಟೈಮ್ ಬೇಡ, ಆದಷ್ಟು ಅದನ್ನು ಕಮ್ಮಿ ಮಾಡಿಕೊಂಡ್ರೆ ಗರ್ಭಿಣಿ ಸ್ತ್ರೀಯರಿಗೆ ಕಣ್ಣಿಗೆ ಸಂಬಂಧಪಟ್ಟ ತೊಂದರೆನೋ ಇಲ್ಲಾಂದರೆ ರೇಡಿಯೇಷನ್ ಇದ್ರದ್ದೆಲ್ಲ ಪ್ರಾಬ್ಲಮ್ ಬಂದು ಆಲ್ಮೋಸ್ಟ್ ಕಡಿಮೆ ಮಾಡಿಬಿಡ್ಬೋದು. ಸೊ ಇಷ್ಟು ವಿಷಯಗಳನ್ನು ಫಾಲೋ ಮಾಡ್ಕೊಳ್ಳಿ. ಗ್ರಹಣ ಬಿಟ್ಟ ಮೇಲೆ ಸ್ನಾನ ಮಾಡಿ ಆದಮೇಲೆ ನಿಮ್ಮ ಒಂದು ಪೂಜಾ ರೂಮ್ ಏನಿದೆ ಅದನ್ನೆಲ್ಲ ಫುಲ್ಲಾಗೆ ಕ್ಲೀನ್ ಮಾಡಿ, ಪೂಜಾ ಸಾಮಗ್ರಿಗಳನ್ನೆಲ್ಲ ವಾಶ್ ಮಾಡಿ ನೀಟ್ ಮಾಡಿಬಿಟ್ಟು ಆಮೇಲೆ ದೇವ್ರಿಗೆ ಹೂವು ಹಾಕಿ ಪೂಜೆ ಮಾಡ್ಬೋದು. ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಒಳ್ಳೆ ರೀತಿಯಾಗಿ ಮನಸ್ಸಿನಲ್ಲಿ ಪಾಸಿಟಿವ್ ಆಗಿ ದೀಪ ಹಚ್ಚಿ ದೇವ್ರಿಗೆ ಪ್ರಾರ್ಥನೆ ಮಾಡಿ ನೀವು ಪೂಜೆ ಮಾಡಿದಾಗ ನಿಮ್ಗೆ ಯಾವುದೇ ರೀತಿ ತೊಂದರೆ ಇದ್ರೂ ಆ ಒಂದು ಸಮಯದಲ್ಲಿ ನಿವಾರಣೆ ಆಗುತ್ತೆ ಅಲ್ವಾ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ಹೆದರುವಂಥ ಅವಶ್ಯಕತೆ ಗರ್ಭಿಣಿ ಸ್ತ್ರೀಯರಿಗೆ ಇಲ್ಲ. ಸೊ ಮಾರ್ಚ್ 14ನೇ ತಾರೀಕು, ಇನ್ನೇನು ಆಲ್ಮೋಸ್ಟ್ ಇವತ್ತು ಮಾರ್ಚ್ 3, ಇನ್ನೊಂದು 10 ದಿವಸ 11 ದಿವಸ ಇದೆ. ಸೊ ನೋಡಿಕೊಂಡು ಪಾಲನೆ ಮಾಡ್ಕೊಳ್ಳಿ, ಯಾವುದೇ ರೀತಿ ಹೆದರುವಂಥ ಅವಶ್ಯಕತೆ ಇಲ್ಲ. ಇನ್ನೊಂದು ಲಾಸ್ಟಲ್ಲಿ ಹೇಳ್ತೀನಿ ನಾನು, ಸೈಂಟಿಫಿಕ್ ಆಗಿ ಯಾವುದೇ ಕಾರಣಕ್ಕೂ ಗ್ರಹಣಗಳು ಬಂದು ಗರ್ಭಿಣಿ ಸ್ತ್ರೀಯರನ್ನ ಇಂಪ್ಯಾಕ್ಟ್ ಮಾಡುತ್ತಾ, ತೊಂದರೆ ಕೊಡುತ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ಯಾವುದೇ ರೀತಿ ಪ್ರೂಫ್ಸ್ ಇಲ್ಲ. ಬಟ್ ನಾವು ಇಂಡಿಯಾದಲ್ಲಿ ನಮಗೆ ತುಂಬ ಆಚರಣೆಗಳು ಇರೋದ್ರಿಂದ ನಾವು ಅದನ್ನು ಪಾಲನೆ ಮಾಡಲೇಬೇಕಾಗುತ್ತೆ. ಬಟ್ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ. ಸೊ ಇದರೆಲ್ಲ ಮೂಢನಂಬಿಕೆ ಅನ್ನೋಂಥದ್ದೇನಿಲ್ಲ. ಒಳ್ಳೆ ರೀತಿಯಾಗಿ ಪಾಸಿಟಿವ್ ಆಗಿ ನೀವು ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಇದು ನಿಮಗೆ ಯಾವುದೇ ರೀತಿ ತೊಂದರೆ ಕೊಡದೇ ಇರುತ್ತೆ. ಓಕೆ, ಆರಾಮಾಗಿರಿ, ಪಾಸಿಟಿವ್ ಆಗಿರಿ. ಗ್ರಹಣ ಅಂತ ಹೇಳಿ ಹೆದರುವಂಥ ಅವಶ್ಯಕತೆ ಇಲ್ಲ. ಆ ಟೈಮಿಂಗ್ಸ್ ಮಾತ್ರ. ಹೊರಗಡೆ ಹೋಗ್ಬೋದು ಅಂದರೆ ಹೋಗದೆ ಇರೋದು ಒಳ್ಳೆಯದು. ಒಂದು ವೇಳೆ ಅವತ್ತೇ ನನಗೆ ಹೋಗಬೇಕು, ಅವತ್ತೇ ನನಗೆ ಹಾಸ್ಪಿಟ್ಲ್ ಅಪಾಯಿಂಟ್ಮೆಂಟ್ ಇದೆ, ಡಾಕ್ಟರ್ ಸಿಗೋದು ಅಂದರೆ ಆರಾಮಾಗಿ ಹೋಗಿ. ಆದರೆ ಆದಷ್ಟು ಬಿಸಿಲು ನಿಮ್ಮ ಮೈ ಮೇಲೆ ಬೀಳದೆ ಇರೋ ರೀತಿ ಕೊಡೆಗಳನ್ನು ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಸೈಡ್ ಗ್ರಹಣ ನಡೀತಾ ಇರುತ್ತೆ, ಒಂದು ಸೈಡ್ ಅದರ ಒಂದು ತಾಪ ಇದ್ದೇ ಇರುತ್ತೆ ಅಲ್ವಾ. ಸೊ ನಮಗೆಲ್ಲ ಅಂದ್ರೂ ಅದರ್ ಕಂಟ್ರೀಸ್ಗೆ ಅದು ನಡೆಯುವಾಗ ಅದರ ಒಂದು ಕಿರಣಗಳು ಬಂದು ನಮ್ಮ ಭೂಮಿಯನ್ನು ಸುತ್ತಾನೆ ಇರ್ತವೆ. ಸೊ ಹಂಗಾಗಿ ನಾವು ಆದಷ್ಟು ಕೇರ್ಫುಲ್ ಆಗಿರೋದು ಬಂದು ಒಳ್ಳೇದೇನೆ. ಬಟ್ ಏನಂದರೆ ನೆಗೆಟಿವ್ ಎನರ್ಜಿ ಆಗಬಾರ್ದು ಅನ್ನೋದು ಒಂದು ವಿಷಯ ಅಷ್ಟೇ. ಹಾಗಾದರೆ ಗ್ರಹಣ ಬಂದ್ರೇ ನೆಗೆಟಿವ್ ಎನರ್ಜಿನ ಅಂತಂದರೆ ಅದಕ್ಕೆ ನಾನು ಬಂದು ಪೂರ್ತಿಯಾಗಿ ಇರ್ಬೋದು ಅಂತ ಹೇಳ್ತಿಲ್ಲ. ಬಟ್ ಅದು ಕಾಲ ಕಾಲವಾಗಿ ಸಂಪ್ರದಾಯಗಳನ್ನ ನಡೆಸ್ಕೊಂಬಂದಿರೋದ್ರಿಂದ ಸೊ ಅದನ್ನು ಫಾಲೋ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.